ಮಾಡಿ, ಅಮಾನತು ಮಾಡಿ, ಅಮಾನತು ಮಾಡಿ, ಅಮಾನತು ಮಾಡಿ, ಅಮಾನತು ಮಾಡಿ, ಅಮಾನತು ಮಾಡಿ, ಬಂಧಿಸಿ, ಬಂಧಿಸಿ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಬಂಧಿಸಿ, ಬಂಧಿಸಿ. ಡೂಪ್ಲಿಕೇಟ್ ಡಾಕ್ಯುಮೆಂಟ್ಗಳನ್ನು ಮಾಡಿಸ್ಕೊಂಬಂದು ಆ ಜಾಗ ನಮ್ಮದು ನಮ್ಮದು ಅಂತ ತೊಂದರೆ ಕೊಡ್ತಾರೆ. 4-5 ಟೈಮು ದೌರ್ಜನ್ಯ ನಡೆದಿದೆ. ಮುನ್ರಾಜ್ ಅವರ ಕುಟುಂಬದವ್ರ ಮೇಲೆ ಅವ್ರು ಇಲ್ಲೇ ಇದ್ದಾರೆ. 4-5 ಟೈಮ್ ಕಂಪ್ಲೇಂಟ್ ಕೊಟ್ಟರು ಕೂಡ ಸೋಲದಲ್ಲಿ ಪೊಲೀಸರು ಕ್ರಮ ತಗೊಂಡಿಲ್ಲ. 5ನೇ ಟೈಮು ಲಾರಿ ಕಾರುಗಳಿಂದೆಲ್ಲ ಗ್ಯಾಂಗ್ ಬಂದು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಕಂಪ್ಲೇಂಟ್ ಕೊಡೋಕೆ ಹೋದರೆ 8 ಗಂಟೆಗಳ ಕಾಲ ಕಾಯಿಸಿದ್ದಾರೆ ಅವ್ರನ್ನ ಕಂಪ್ಲೇಂಟ್ ತಗೊಳಕ್ಕೆ. 8 ಗಂಟೆಗಳಾದ ಮೇಲೆ, ಅದು 8 ಗಂಟೆಗಳಾದ ಅದಕ್ಕಿಂತ ಮುಂದೆ ನಾವು north DCP, additional commissioner, commissioner, home secretary, home minister, CM ಇಷ್ಟೂ ಜನಕ್ಕೆ ಕಂಪ್ಲೇಂಟ್ ಮಾಡಾದ್ಮೇಲೆ ಒಂದು ಕೇಸನ್ನು ದಾಖಲೆ ಮಾಡಿದ್ದಾರೆ. ಆ ದಾಖಲೆ ಮಾಡೋಕ್ಕೆ ಒಂದು ವಾರ ಟೈಮ್ ತಗೊಂಡವ್ರು ತಿರ್ಗಾ. ಇವಾಗ ಕೇಸ್ ದಾಖಲೆ ಆಗಿ 1 ತಿಂಗಳಾಗಿದೆ, ಇದುವರೆಗೂ ಕೂಡ ಅವ್ರನ್ನ ಬಂಧಿಸಿಲ್ಲ. ಆ ಭೂಗಳ್ಳರು ಆ ಸುತ್ತಮುತ್ತ ಇರ್ತಕ್ಕಂಥ ಅಲ್ಲಿ ಹಳ್ಳಿಗಳಲ್ಲಿ ಹತ್ತಾರು ಎಕರೆ ಭೂಮಿನ ಇದೇ ಥರ ಫೋರ್ಜರಿ ಡಾಕ್ಯುಮೆಂಟ್ ಮಾಡಿ ಒಂದು ರೌಡಿ ಗ್ಯಾಂಗನ್ನು ಇಟ್ಕೊಂಡು ಭೂ ಕಬಳಿಕೆ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಮತ್ತೆ DCPಗೆ ನಾವು ಕಂಪ್ಲೇಂಟ್ ಕೊಟ್ಟರು ಕೂಡ ಕಮಿಷನರು DCPಗೆ ಲೆಟರ್ ಬರೀತಾರೆ, DCP ACಗೆ ಬರೀತಾರೆ, ACP ತಿರ್ಗಾ ತಗೊಂಡು ಇನ್ಸ್ಪೆಕ್ಟರ್ಗೆ ಬರೀತಾರೆ. ಆ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ, ನಿಮ್ಮ ಜಮೀನಲ್ಲಿ 10 ಎಕರೆ 10 ಗುಂಟೆ ಜಮೀನು ಬರ್ಕೊಂಡು ನನಗೆ ಅವತ್ತೇ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಿಲ್ಲ, ನೀನು ಬರಬೇಡ ಸ್ಟೇಷನ್ಗೆ ಅಂತೇಳಿ ತೊಂದರೆ ಕೊಡ್ತಾ ಇದ್ದಾನೆ. ಈಗಿರೋವಾಗ ಒಂದು 3 ದಿನಕ್ಕೆ ಹಿಂದೆಗಡೆ ಮುನ್ರಾಜ್ ಅವ್ರ ತಮ್ಮ ಜಮೀನ್ ಹತ್ರ ಇರೋ ಮಂಜುನಾಥ್ ಅಂತ ಕೇಸಲ್ಲಿ ಯಾರಿದ್ದಾರೆ, ಅನುಸೂಯಮ್ಮನ ಮಗ ಏನ್ ಹೆಸರು ಒಂದು ರಾಜೇಶು, ಅವನು 3-4 ಜನ ಗ್ಯಾಂಗ್ ಕಟ್ಕೊಂಬಂದು ತಿರ್ಗಾ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ವಿಚಾರನ ತಗೊಂಡು ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಇಡೀ ದಿನ ಸ್ಟೇಷನ್ನ ಕುಂಡ್ರಿಸಿ ಅವ್ರ ಮೇಲೆ ಸುಳ್ಳು ಕಂಪ್ಲೇಂಟ್ ದಾಖಲೆ ಮಾಡಿ ಅವ್ರ ಹತ್ರ ಕಂಪ್ಲೇಂಟ್ ತಗೊಂಡು ಇವತ್ತು ತೊಂದರೆ ಕೊಡ್ತಾ ಇದ್ದಾರೆ. ಈ ರೀತಿ ಇವತ್ತು ಪೊಲೀಸ್ ಸ್ಟೇಷನ್ಗಳಿರೋದು ದಲಿತರಿಗೆ, ಹಿಂದುಳಿದ ವರ್ಗದವ್ರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋಕ್ಕೆ. ಆದರೆ ಇವತ್ತು ಪೊಲೀಸ್ ಆ ಸ್ಟೇಷನ್ನಿನ ಇನ್ಸ್ಪೆಕ್ಟರ್ ಏನು ಹರಿವರ್ಧನ್ ಇದ್ದಾನೆ, ಆತ ಕಾನೂನು ಗೊತ್ತಿಲ್ಲ, ಅಟ್ರಾಸಿಟಿನೂ ಗೊತ್ತಿಲ್ಲ, ಬರೀ ಭೂಗಳರಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರಿಗೆ ಬಾಡಿಗಾರ್ಡ್ ಆಗತ್ತ ಕೆಲಸ ಮಾಡ್ತಾ ಇದ್ದಾನೆ. ಅದರಿಂದ ಈ ಸಮಯದಲ್ಲಿ ನಾವು ಆತನ್ನ ಸೇವೆಯಿಂದ ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಕ್ಕಂಥ ಜನಾಧಿಕಾರಿಗಳನ್ನ ನೀವು ಯಾಕೆ ಇಡ್ತೀರಾ?
ಆತ ಹೇಳ್ತಾನೆ 50 ಲಕ್ಷ ರೂಪಾಯಿ ಕೊಟ್ಟು ನಾನು ಇಲ್ಲಿ ಬಂದಿದ್ದೀನಿ, 1 ಕೋಟಿ ಕೊಟ್ಟು ನಾನು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಅಲ್ಲಿ ರಕ್ಷಣೆ ಕೊಡೋದಕ್ಕೆ ಬದಲಾಗಿ ಅವ್ರಿಗೆ ಕಿರುಕುಳ ಕೊಟ್ಟು ಭಾಳ ಹಿಂಸೆಗಳನ್ನು ಕೊಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ತಗೊಂಡೋಗಿ ACP complaint ಮಾಡಿದ್ರೆ ಆ ACP Srinivasa Reddy ಇವರಿಬ್ಬರು ಕೂಡ ಭೂಗಳ್ಳರಿಗೆ ಸಪೋರ್ಟ್ ಮಾಡ್ಕೊಂಡು ಇಡೀ ಸುತ್ತಮುತ್ತ ಇರ್ತಕ್ಕಂಥ ಇವತ್ತು ದಲಿತರು, ಹಿಂದುಳಿದ ವರ್ಗದವರು, ಹೆಣ್ಣುಮಕ್ಕಳು ಯಾರು ಕೂಡ ಸ್ಟೇಷನ್ಗೆ ಹೋಗ್ತಕ್ಕಂಥ ವಾತಾವರಣ ಅಲ್ಲಿಲ್ಲ. ಅದರಿಂದ ಇವತ್ತು ನಾವು ಪ್ರತಿಭಟನೆ ಧರಣಿಯನ್ನು ನಾವು ಸಾವಿರಾರು ಜನ ಬರ್ತಿದ್ರು, ಕೊರೋನಾ ಇರೋದ್ರಿಂದ ನಾವು ಜಾಸ್ತಿ ಜನ ಬೇಡ ಅಂತೇಳಿ ಇವತ್ತು ನಾರ್ತು ಸೌತು ಸೆಂಟ್ರಲ್ನಿಂದ ಪದಾಧಿಕಾರಿಗಳು ಮತ್ತು ಅಲ್ಲಿಂದ ನೊಂದಂಥ ಕುಟುಂಬಗಳು ಮಾತ್ರ ಇದಕ್ಕೆ ಭಾಗವಹಿಸಿದ್ದಾರೆ. ಅದಕ್ಕೆ ನಾವಿವತ್ತು BJP ಸರ್ಕಾರ ಬೆಂಗಳೂರು ಸುತ್ತಮುತ್ತ ತಹಸೀಲ್ದಾರ್ಗೆ 5 ಕೋಟಿ, DCಗಳಿಗೆ 10 ಕೋಟಿ, ಇನ್ಸ್ಪೆಕ್ಟರ್ಗೆ 50,000, 50 ಲಕ್ಷ, 75 ಲಕ್ಷ ತಗೊಂಡು ಇವತ್ತು ಬಂದು ಅವ್ರಿಗೆ ಪೋಸ್ಟಿಂಗ್ಗಳು ಕೊಟ್ಟಿರೋದ್ರಿಂದ ಅವರು ಬರೀ ಭೂಗಳತನ ಮಾಡೋ ಕೆಲಸಗಳು ಮಾಡೋಕೆ ಹೊರಟಿದ್ದಾರೆ ಹೊರತು ಜನಗಳಿಗೆ ಇವತ್ತು ಇಡೀ ಬೆಂಗಳೂರು ಸುತ್ತಮುತ್ತ ಇದೇ ರೀತಿ ರಕ್ಷಣೆ ಇಲ್ಲದಂಥ ಕಡೆ ಆಗಿದೆ. ಅದರಲ್ಲೂ ಕೂಡ ಸೋಲದೇವನಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ದು ಏನಿದೆ ಇವತ್ತು ಏನು ಹೆಸರು ಹರಿವರ್ಧನ್ ಅವರಿಗೆ ಕೂಡಲೇ ಅಮಾನತುಗೊಳಿಸಬೇಕು. ಶ್ರೀನಿವಾಸ ರೆಡ್ಡಿ ಆತನ್ನ ನಾನ್ ಎಕ್ಸಿಕ್ಯೂಟಿವ್ ಕಡೆ ಟ್ರಾನ್ಸ್ಫರ್ ಮಾಡಬೇಕು. ಯಾಕಪ್ಪ ಈ ಮಾತು ನಾವು ಹೇಳ್ತಾ ಇದ್ದೀವಿ ಅಂದರೆ, ಹೆಚ್ಚು ದೌರ್ಜನ್ಯ ಮಾಡೋದು ಏನಪ್ಪ ಸುತ್ತಮುತ್ತ ಅಂದರೆ ಒಂದು ರೆಡ್ಡೀಸು ಒಂದು ಒಕ್ಕಲಿಗರು ಬಿಟ್ಟರೆ ಕಮ್ಮಿ ಬೇರೆ ಬೇರೆ ಕಡೆ ಲಿಂಗಾಯತರು. ಈ ಥರ ಜಮೀನ್ದಾರ್ ಸಮುದಾಯಗಳಿಗೆ ತಂದಲ್ಲಿ ಹಾಕಿ ಜನಗಳಿಗೆ ಇವತ್ತು ತೊಂದರೆ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಕೂಡಲೇ ಆತನ್ನ ಸೇವೆಯಿಂದ ಅಮಾನತುಗೊಳಿಸಬೇಕು. ಇನ್ಸ್ಪೆಕ್ಟರ್ನ ನಾನ್ ಎಕ್ಸಿಕ್ಯೂಟಿವ್ ಕಡೆ ಹಾಕಬೇಕು. ಏನು ಇವಾಗ ಅನಸೂಯಮ್ಮ ಮತ್ತು ಅವ್ರ ಗ್ಯಾಂಗ್ ರೌಡಿಗಳ ಮೇಲೆ, ಅವರ ಗಂಡ ಮಕ್ಕಳ ಮೇಲೆಲ್ಲ ಕೇಸುಗಳಿದ್ದಾವೆ, ಅವ್ರಿಗೆ ಪೊಲೀಸ್ ಭಯನೇ ಇಲ್ಲ, ಅವ್ರು ದುಡ್ಡು ಕೊಟ್ಕೊಂಬಿಟ್ಟು ಕೂತ್ಕೊಂಡಿದ್ದಾರೆ. ಅವ್ರನ್ನ ಇರೋ ಕೇಸಲ್ಲಿ ಕೂಡಲೇ ಬಂಧಿಸಬೇಕು. ಆಮೇಲೆ ಅದಾದ ಮೇಲೆ ಗೂಂಡಾಕ್ಟ್ ಹಾಕಿ ಅವ್ರನ್ನ ಗಡೀಪಾರು ಮಾಡಬೇಕು ಅಂತ ನಾವು ಬಹುಜನ ಸಮಾಜ ಪಾರ್ಟಿ ಒತ್ತಾಯ ಮಾಡ್ತದೆ. ಮತ್ತು ಮುನಿರಾಜು ಫ್ಯಾಮ್ಲಿಗೆ ರಕ್ಷಣೆ ಕೊಡಬೇಕು. ಅದೇ ಥರ ಮುನಿರಾಜು ಫ್ಯಾಮ್ಲಿಗೆ ಸಪೋರ್ಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಕುಮಾರನ್ನ ಹುಡುಗನ ಮೇಲೆ, ನಮ್ಮ ಮುಖಂಡರ ಮೇಲೆ, ಲೋಕಲ್ ಮುಖಂಡನ ಮೇಲೆ ಆ ಅನಸೂಯಮ್ಮನ ಕಡೆ ಸುಳ್ಳು ಕಂಪ್ಲೇಂಟ್ ಕೊಡಿಸು, ಆತ ಒಂದು ದೌರ್ಜನ್ಯ ಮಾಡೋಕ್ಕೆ ಬಂದ ಅಂತೇಳಿ ಹೆಣ್ಮಕ್ಳ ಮೇಲೆ ಕಂಪ್ಲೇಂಟ್ ಕೊಡಿಸಿ ಸುಳ್ಳು ಕೇಸನ್ನು ಹಾಕಿದ್ದಾರೆ. ಅದೇ ಥರ ಇನ್ನೊಬ್ರು ಯಾರಪ್ಪ ಅಮ್ಮ ಲಿಂಗಾಯತರ ಪೈಕಿ ಹೇಮಲತಾ ಅನ್ನೋರು ಅವ್ರ ಅಣ್ಣ ತಮ್ಮಂದಿರಿಗೆ ಏನೋ ಭೂ ಕಬಳಿಕೆ ಗಲಾಟೆ ಇದೆ, ಕೋರ್ಟಲ್ಲಿ ಕೇಸ್ ಇದೆ, ಅದಕ್ಕೆ ಸಪೋರ್ಟ್ ಮಾಡ್ದ ಅಮ್ಮನು ಕುಮಾರ್ ಅನ್ನೋ ಕಾರಣಕ್ಕೆ ಆ ಅಮ್ಮನ ಊರಿಗೆ ಕಳಿಸ್ಬಿಟ್ಟು ಕಿಡ್ನಾಪ್ ಮಾಡಿದಾನಂತ ಸುಳ್ಳು ಸುಳ್ಳು ಕೇಸುಗಳನ್ನು ಹಾಕಿದ್ದಾರೆ. ಈ ರೀತಿ ಇವತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ಇವತ್ತು ಜನಗಳಿಗೆ ರಕ್ಷಣೆ ಕೊಡೋದನ್ನು ಬಿಟ್ಟು ರಿಯಲ್ ಎಸ್ಟೇಟನ್ನು ಮಾಡ್ಕೊಂಡು ಭೂಗಳರೊಟ್ಟಿಗೆ ಬಾಡಿಗಾರ್ಡ್ ಆಗಿ ಕೆಲಸ ಮಾಡ್ತಕ್ಕಂಥ ಇಂಥ ಆಫೀಸರ್ಸು ಅಲ್ಲಿ ಇರಬಾರ್ದು. ಕೂಡಲೇ ಅವ್ರನ್ನ ಅಮಾನತುಗೊಳಿಸಬೇಕು ಮತ್ತು ಸಬ್ ಇನ್ಸ್ಪೆಕ್ಟರ್ನ ಟ್ರಾನ್ಸ್ಫರ್ ಮಾಡಬೇಕು. ಮತ್ತು ಏನು ಅನಸೂಯಮ್ಮ ಅಂಡ್ ಗ್ಯಾಂಗ್ ಇದ್ದಾರೆ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ ಅವ್ರನ್ನ ಗಡೀಪಾರು ಮಾಡಬೇಕು ಅಂತ ಬಹುಜನ ಸಮಾಜ ಪಾರ್ಟಿ ಒತ್ತಾಯ ಮಾಡ್ತದೆ. ಜೊತೆಯಲ್ಲಿ ಆ ಮುನಿರಾಜು ಮಕ್ಕಳು ಕುಮಾರಣ್ಣ, ಮುನಿರಾಜು ಇವ್ರ ಮೇಲೆ ಹಾಕಿರ್ತಕ್ಕಂಥ ಎಲ್ಲ ಸುಳ್ಳು ಕೇಸನ್ನು ಕೂಡಲೇ ವಾಪಸ್ ಪಡಿಬೇಕು ಸರ್ಕಾರ ಅಂತ ನಾನು ಕೇಳ್ತಾ, ಈ ಟೈಮ್ನಲ್ಲಿ ಆ ಫ್ಯಾಮಿಲಿ ಕೂಡ ಸೂಕ್ತ ರಕ್ಷಣೆ ಕೊಡಬೇಕು. ಅವ್ರಿಗೇನಾರ ಪ್ರಾಣಾಪಾಯ ಆದರೆ ಅನಸೂಯಮ್ಮ ಅಂಡ್ ಗ್ಯಾಂಗು, ಇನ್ಸ್ಪೆಕ್ಟ್ರು, ಈ ACPನೇ ಕಾರಣ ಅಂತಕ್ಕಂಥ ಮಾತನ್ನು ನಾವು ಹೇಳಿ ಈ ಪ್ರತಿಭಟನೆ ರ್ಯಾಲಿಯನ್ನು, ಧರಣಿಯನ್ನು ನಾವು ಮುಂದುವರಿಸ್ತೀವಿ.